ಫರ್ನಾಂಡಿಸ್ ಅವರು ರೈಲ್ವೆ ಫೆಡರೇಷನ್ನಿನ ಅಧ್ಯಕ್ಷರಾಗಿ ಭಾರತಾದ್ಯಂತ ರೈಲ್ವೆ ಚಳವಳಿಗಳನ್ನು ಸಂಘಟಿಸಿದರು. 1975ರಲ್ಲಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದಾಗ ಅವರ ವಿರುದ್ಧ ಪ್ರತಿಭಟನೆ ಮಾಡಿದ ನಾಯಕರಾಗಿದ್ದರು. 1976ರಲ್ಲಿ ಅವರನ್ನು ಬಂಧಿಸಲಾಗಿತ್ತು. 1977ರಲ್ಲಿ ತುರ್ತು ಪರಿಸ್ಥಿತಿ ಹಿಂತೆಗೆದುಕೊಂಡ ನಂತರ ಬಿಹಾರದ ಮುಜಾಫರ್ಪುರ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧಿಸಿ ಗೆದ್ದು ಬಂದು ಕೇಂದ್ರದ ಕೈಗಾರಿಕಾ ಸಚಿವರಾದರು. 9ರಲ್ಲಿ ಭಾರತವು ಕಾರ್ಗಿಲ್ ಯುದ್ಧವನ್ನು ಎದುರಿಸಿದಾಗ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ ಎನ್ಡಿಎ ಸರ್ಕಾರದಲ್ಲಿ ಅವರು ಭಾರತದ ರಕ್ಷಣಾ ಸಚಿವರಾಗಿದ್ದರು.
ಶ್ರೀ ಜಾರ್ಜ್ ಫರ್ನಾಂಡಿಸ್ ಸೋಷಿಯಲ್ ಎಜುಕೇಷನ್ ಟ್ರಸ್ಟ್ನ ವತಿಯಿಂದ ಪದ್ಮವಿಭೂಷಣ ಶ್ರೀ ಜಾರ್ಜ್ ಫರ್ನಾಂಡಿಸ್ ಅವರ 95ನೇ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಬಹಳ ದಿವಸಗಳಿಂದ ನಾವು ಆಲೋಚನೆ ಮಾಡ್ತಾ ಇದ್ವಿ. ಇದಕ್ಕೆ ಪೂರಕವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮಾರುಕಟ್ಟೆ ಸಕ್ಕರೆ ಸಚಿವರಾದಂತಹ ಶ್ರೀ ಶಿವಾನಂದ ಪಾಟೀಲ್ರನ್ನು ಭೇಟಿ ಮಾಡಿದಾಗ ಅವರು ಶ್ರೀ ಜಾರ್ಜ್ ಫರ್ನಾಂಡಿಸ್ ಅವರು ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾದಂತಹ ವ್ಯಕ್ತಿತ್ವ. ಅವರ ಯಾವುದೇ ಕಾರ್ಯಕ್ರಮಕ್ಕೂ ನಾವು ನಿಮ್ಮ ಜೊತೆ ನಿಂತ್ಕೊಂಡು ಕಾರ್ಯಕ್ರಮವನ್ನು ನಡೆಸ್ಕೊಡ್ತೇನೆ, ದಯವಿಟ್ಟು ಈ ಕಾರ್ಯಕ್ರಮವನ್ನು ಮಾಡಿ ಅಂತ ಹೇಳಿ ನಮಗೆ ಪ್ರೋತ್ಸಾಹವನ್ನು ಕೊಟ್ಟರು.
ಬೇಕಾದರೆ ನನ್ನ ಅಣ್ಣನ ಹೆಸರಿನಲ್ಲಿ ರಚಿಸಲ್ಪಟ್ಟ ಆ ಫೌಂಡೇಶನ್ನವರು ನನ್ನ ಮನೆಗೆ ಬಂದು ನಾನು ಕಡ್ಡಾಯವಾಗಿ ಭಾಗವಹಿಸಬೇಕಂತ ಕೇಳಿದಾಗ ನನಗೆ ಸ್ವಲ್ಪ ಸಂಕಟಗಳು ಇದ್ದರೂ ಕೂಡ ಶಾರೀರಿಕ ನಾನು ಒಪ್ಕೊಂಡು ಬಂದು ನಿಮ್ಮ ಮಧ್ಯೆ ಇದ್ದೇನೆ. ಜಾರ್ಜ್ ಬಗ್ಗೆ ಕೆಲವು ತಪ್ಪು ವಿಚಾರಗಳು ಪುಸ್ತಕಗಳಲ್ಲಿ ಕೂಡ ಬಂದದ್ದು ನಾನು ನೋಡಿದ್ದೇನೆ. ಒಂದು ಲಿಖಿತ ಇದರಲ್ಲಿ ಆರ್ಟಿಕಲ್ನಲ್ಲಿ ಅವರು ಹುಟ್ಟಿದ್ದು ಬಿಹಾರ್ ಅಂತ ಹಾಕಿದ್ದಾರೆ, ಮಂಗಳೂರಲ್ಲ, ಕೊಂಕಣಿಯವರಲ್ಲ. ಅದೇ ರೀತಿಯಲ್ಲಿ ಕೆಲವರು ಅವರು ಕೆಲಸ ಹುಡುಕಿ ಮುಂಬೈಗೆ ಹೋದರು ಅಂತ. ಕೆಲಸ ಹುಡುಕಿ ಅಲ್ಲ, ಕೆಲಸ ಅಲ್ಲಿ ಕಾರ್ಮಿಕರ ಮಧ್ಯೆ ಮತ್ತು ಸಾಮಾಜಿಕ ಸೋಷಲಿಸ್ಟ್ ಮೂವ್ಮೆಂಟ್ನಲ್ಲಿ ಭಾಗವಹಿಸುವಂತಹ ಉದ್ದೇಶದಿಂದ ಅವರು ಮುಂಬೈಗೆ ಹೋಗಿದ್ದರು. ಅಲ್ಲಿ ಏನೆಲ್ಲ ಆಯಿತು ಅದು ಬೇರೆ ಬೇರೆ ವಿಚಾರಗಳಾಗವೆ. ಅದಕ್ಕೆ ಕಾರಣಗಳು ನಮ್ಮ ದೇಶದಲ್ಲಿ ಇಲ್ಲದಿದ್ದರೆ ಪ್ರಪಂಚದಲ್ಲಿ ಇರಲಿಕ್ಕಿಲ್ಲ. ಸೊ ಆ ಥರ ಇರ್ತದೆ ತಪ್ಪುಗಳನ್ನು ಕೂಡ, ಸುಳ್ಳುಗಳನ್ನು ಕೂಡ, ಅಥವಾ ಕೆಲವು ಸಲ ಕೋಪವನ್ನು ಕೂಡ. ಒಟ್ಟಿಗೆ ಕೆಲಸ ಮಾಡುವ ಬದಲು ಕೋಪದಿಂದ ಪರಸ್ಪರ ಅದು ಕೂಡ ಸೋಷಲಿಸ್ಟ್ ಮಂದಿಗಳಲ್ಲಿ ವಿಶೇಷವಾಗಿ ನಾನು ಕಾಣ್ತಾ ಇದ್ದೇನೆ. ಅದಕ್ಕೆ ನಾನು ಯಾವ ಪಕ್ಷ ಸೇರಿದ್ದವನಲ್ಲ. ಎಮರ್ಜೆನ್ಸಿ ಕಾಲದಲ್ಲಿ ಒಂದು ವರ್ಷ, ಒಂದು ತಿಂಗಳು, ಒಂದು ವಾರ, ಒಂದು ದಿವಸ, ಅಷ್ಟು ದಿವಸ ಸಮಯ ಅಲ್ಲಿ ಇದ್ದಾಗೆ ನನ್ನ ಹೆಸರು ನಾನು ಪೇಪರ್ನಲ್ಲಿ ನೋಡಿ ನನಗೆ ಜನತಾ ಪಕ್ಷದಲ್ಲಿ ಸೇರಿಸಿದ್ದು ನನಗೆ ಗೊತ್ತಿಲ್ಲದೆ. ಯಾಕೆ ಅಂತ ಹೇಳ್ತೇನೆ ಅಂದರೆ, ಸೋಷಲಿಸಮ್ ಬಹಳ ಮುಖ್ಯ. ಆದರೆ ಅದನ್ನು ಸರಿಯಾದ ದಾರಿಯಲ್ಲಿ ತಕೊಂಡು ಹೋಗುವಂಥದ್ದಕ್ಕೆ ಸೋಷಲಿಸ್ಟ್ರವರೇ ಕಾರಣ. ಅವರೇ ಅವರಲ್ಲಿ ಜಗಳ ಬೇರೆ ಬೇರೆ ಕಾರಣಗಳಿಂದ. ಅದರಿಂದಾಗಿ ನಾನು ಇದನ್ನು ಯಾಕೆ ಹೇಳ್ತೇನೆ ಅಂದರೆ, ಅವಮಾನ ಮಾಡಲಿಕ್ಕೆ ಅಲ್ಲ, ಇದನ್ನು ಸರಿಪಡಿಸಬೇಕಾಗಿದೆ. NDAನೂ ಬೇಡ, ಇನ್ನೊಂದೇನಪ್ಪ ಅದು, ಇಂಡಿಯಾ ಕೂಡ ಬೇಡ, ಸೋಷಲಿಸಮ್ ಬೇಕು.
ಸೋಷಲಿಸಮ್ ಬಂದರೆ ನನ್ನ ಪ್ರಕಾರ ಇಡೀ ದೇಶ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ನಾವು ಮಾದರಿ ಆಗ್ತೀವಿ. ಅಲ್ಲಿ ಬರ್ತಾ ಇವೆ, ಬೆಂಗಳೂರಿಗೆ ಇನ್ನೂ ಬರ್ತಾ ಇಲ್ಲ. ನಾನು ಸಿದ್ದರಾಮಯ್ಯರವರ ಹತ್ರ ಅವರು ಅಪೋಸಿಷನ್ನಲ್ಲಿರುವಾಗ 3 ವರ್ಷ ಹಿಂದೆ ಒಂದು note with chart and all that was Mahatma Gandhi ರಸ್ತೆಯಿಂದ ಮ್ಯೂಸಿಯಂ ರೋಡ್ ಅಂತ ಒಂದು ಇದೆ. ಆ ಕಾಲದಲ್ಲಿ, ಈಗ ಮೊಬೈಲ್ ಇದೆ, ಅದು ಆ ಸಮಸ್ಯೆ ಇಲ್ಲ. ಜನರಿಗೆ ಆಟೋ ಡ್ರೈವರ್ಸ್, ಮೋಟರ್ ಸೈಕ್ಲಿಸ್ಟ್, ಕಾರ್ನಲ್ಲಿ ಹೋಗುವವರು ಕೂಡ ಎಲ್ಲಿ ಇದು ಮ್ಯೂಸಿಯಂ ಎಲ್ಲಿ ಅಂತ ಕೇಳುವರು. ಮ್ಯೂಸಿಯಂ ರೋಡಿಗೆ ಬಂದು ರಸ್ತೆಯಲ್ಲಿ. ಈಗ ನಾವು ಕೊಟ್ಟ ನೋಟ್ನಲ್ಲಿ ಮಹಾತ್ಮ ಗಾಂಧಿ ರೋಡ್ ಸರ್ಕಲ್ ಇದೆಲ್ಲ, ಏನದು ಕುಂಬ್ಳೆ ಅವರ ಆ ಪಾಯಿಂಟ್ನಿಂದ
ರಾಜಕೀಯ ಸಾಮಾಜಿಕ ಕ್ಷೇತ್ರಕ್ಕೆ ಕರ್ನಾಟಕ ರಾಜ್ಯದ ಅತ್ಯಮೂಲ್ಯ ಕೊಡುಗೆ. ಮಂಗಳೂರಿನಲ್ಲಿ 1930 ಜೂನ್ 3ರಂದು ಜನಿಸಿದ ಶ್ರೀ ಜಾರ್ಜ್ ಫೆರ್ನಾಂಡಿಸ್ ರವರು ಕಾರ್ಮಿಕ ಮುಖಂಡರಾಗಿ, ರೈಲ್ವೆ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷರಾಗಿ, ತುರ್ತು ಪರಿಸ್ಥಿತಿಯಲ್ಲಿ ಭೂಗತರಾಗಿ ಕಾರ್ಯನಿರ್ವಹಿಸಿ ಬಂಧನಕ್ಕೊಳಗಾಗಿ ಜೈಲಿನಿಂದಲೇ ಲೋಕಸಭಾ ಚುನಾವಣೆಯನ್ನು ಸ್ಪರ್ಧಿಸಿ ದಾಖಲೆಯ ಮತಗಳಿಂದ ಚುನಾಯಿತರಾಗಿ ಭಾರತ ಸರ್ಕಾರದ ವಾಣಿಜ್ಯ ಕೈಗಾರಿಕಾ ಸಚಿವರಾಗಿದ್ದರು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿವೇದಿಸಿಕೊಳ್ಳುತ್ತಿದ್ದೇವೆ. ಬೆಂಗಳೂರಿನ ಜಾನ್ಸನ್ ಮಾರುಕಟ್ಟೆಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ನಮ್ಮ ಮೆಟ್ರೋ ನಿಲ್ದಾಣಕ್ಕೆ ಶ್ರೀ ಜಾರ್ಜ್ ಫೆರ್ನಾಂಡಿಸ್ ನಿಲ್ದಾಣವೆಂದು ನಾಮಕರಣ ಮಾಡುವುದು, ಬೆಂಗಳೂರಿನ ಮಹಾತ್ಮ ಗಾಂಧಿ ರಸ್ತೆಯನ್ನು ಸಂಪರ್ಕಿಸುವ ಹೊಸೂರು ರಸ್ತೆಗೆ ಶ್ರೀ ಜಾರ್ಜ್ ಫೆರ್ನಾಂಡಿಸ್ ರವರ ಹೆಸರನ್ನು ಇಡುವುದು ಮತ್ತು ಸೂಕ್ತ ಸ್ಥಳದಲ್ಲಿ ಅವರ ಪ್ರತಿಮೆಯನ್ನು ಸ್ಥಾಪಿಸುವುದು, ಶ್ರೀ ಜಾರ್ಜ್ ಫೆರ್ನಾಂಡಿಸ್ ರವರ ಕೊಡುಗೆಯನ್ನು ಗಮನಿಸಿ ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ನೀಡಲಾಗುವ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡಿ ಗೌರವಿಸುವುದು. Shri George Fernandes Social Education Trust ಈ ಮನವಿಯನ್ನು BR Patil, ಮುಖ್ಯ ಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಮತ್ತು ಶಿವಾನಂದ ಪಾಟೀಲ್, ಸಕ್ಕರೆ ಕೃಷಿ ಜವಳಿ ಸಚಿವರ ಮುಖಾಂತರ ತಲುಪಿಸಲು ಇಚ್ಛಿಸುತ್ತದೆ. ನಮಸ್ಕಾರ.
ಶ್ರೀ ಅಂದ ಕೂಡಲೇ ಜಾರ್ಜ್ ಫರ್ನಾಂಡಿಸ್ ಅವರು ನನಗಂತಿದ್ರು, ಸಾಥಿ ಅಂತ ಹೇಳು, ಗೆಳೆಯ ಅಂತ ಹೇಳು, ಇಲ್ಲದೆ ಇದ್ರೆ ಈ ಮಾತನ್ನು ಅವರು ಹೇಳ್ತಾ ಇದ್ರು. ಯಾವಾಗಲೂ ಶ್ರೀ ಉಪಯೋಗ ಮಾಡಬೇಡ ಅಂತ ಹೇಳ್ತಿದ್ರು. ನಾನು ಅಂಥ ಒಬ್ಬ ವ್ಯಕ್ತಿಯನ್ನು ನಾವು ಸ್ಮರಿಸ್ತಾ ಇದ್ದೀವಿ. ಅವರು ಹೋಗಿಲ್ಲ, ಇವತ್ತೂ ಇದ್ದಾರೆ. ಅವರು ಕಾರ್ಯ, ಅವರ ಕೆಲಸ, ಅವರ ಭಾಷಣಗಳು, ಅವರ ಮಾತುಗಳು, ಅವರು ನುಡಿದಂತೆ ನಡೆದು ನುಡಿದ್ರು. ನುಡಿದ ಮೇಲೆ ನಡೆದಿಲ್ಲ, ನಡೆದ ಮೇಲೆ ಅವರು ನುಡಿದಂಥ ವ್ಯಕ್ತಿ ಇವತ್ತಿನ ದಿವಸ ಸ್ಮರಿಸ್ತಾ ಇದ್ದೀವಿ ನಾವು. ಈ 95ನೇ ಜನ್ಮದಿನಾಚರಣೆ ಆಚರಣೆಗಾಗಿ ಬಂದಿರತಕ್ಕಂಥ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ತಾವು ಭಾಳಷ್ಟು ಜನ ಬಂದಿದ್ದೀರಿ, ತಮಗೂ ಕೂಡ ವಂದನೆ ಸಲ್ಲಿಸಿ ಸನ್ಮಾನ್ಯ ಜಾರ್ಜ್ ಫರ್ನಾಂಡಿಸ್ ಅವರು ಭಾಳ ಸಾಧಾರಣ ಲೈಫ್. ಅವರು ಉಡುವುದು ತೊಡುವುದು ಸಹಿತ ತಮ್ಮ, ನಾವು ಕನ್ಯಾಕುಮಾರಿಗೆ ಹೋಗಿದ್ದೀವಿ. ಕನ್ಯಾಕುಮಾರಿದಲ್ಲಿ ಇದ್ದಾಗ ಅವರು ತಮ್ಮ ಬಟ್ಟೆ, ತಮ್ಮ ಅಂಡರ್ವೇರ್ ಸ್ನಾನ ಮಾಡಿಕೊಳ್ಳೆ ತಾವು ಒಕ್ಕಲಕ್ಕೆ ಶುರು ಮಾಡಿದ್ರು. ನನಗೆ ಭಾಳ ಆಶ್ಚರ್ಯ ಆಯಿತು. ಇದು ಅವರು ನಮ್ಮದು ಬಟ್ಟೆಗಳನ್ನು ಮತ್ತೊಬ್ಬರ ಕೈಯಲ್ಲಿ ತೊಳಸ್ಕೊಡು ಕೂಡುದು ಅಂತ ನನಗೆ ಹೇಳ್ತಾ ಇದ್ರು.
ರಾಬಿನ್ ಹುಡ್ ಕತೆ ಕೇಳ್ತೀವಲ್ಲ, ಆ ರೀತಿ ಅವ್ರ ಹೆಸರು ಕೇಳಿದ್ವಿ. ಅಂದ್ರೆ ಬಾಂಬೆದಲ್ಲಿ ರೈಲ್ವೆ ಸ್ಟ್ರೈಕ್ ಆದರೆ ಜಾರ್ಜ್ ಫರ್ನಾಂಡಿಸು, ಟ್ಯಾಕ್ಸಿ ಸ್ಟ್ರೈಕ್ ಆದರೆ ಜಾರ್ಜ್ ಫರ್ನಾಂಡಿಸು. ಅದೇ ರೀತಿ ಅನ್ಕ್ರೌಂಡ್ ಕಿಂಗ್ ಆಫ್ ಬಾಂಬೆ ಅಂತಿದ್ರು ಎಸ್ ಕೆ ಪಾಟೀಲ್ರಿಗೆ, ಅವರು ಸೋಲಿಸಿದ್ರು. ಯಾಕೆ ಇದು ಯಾಕೆ ಹೆಚ್ಚು ಗೊತ್ತಂದ್ರೆ, ನಾವು ಕಾಂಗ್ರೆಸ್, ನಮ್ಮ ತಂದೆ ನಾವೆಲ್ಲ ಕಾಂಗ್ರೆಸ್ನಾಗಿದ್ವಿ. ಆ ಎಸ್ ಕೆ ಪಾಟೀಲ್ ಸೋತ ಮೇಲೆ ನಮ್ಮ ತಂದೆಯವರು ಅವ್ರನ್ನ ಬಿಜಾಪುರಕ್ಕೆ ಚಾಂದಕೋಟೆ ಗೌಡರು ಚುನಾವಣೆ ಸೋತ್ರಲ್ಲಿ ಗೆದ್ದವರು ತೀರ್ಕೊಂಡ್ರು, ಆ ಜಾಗ ಖಾಲಿಯಾಗಿತ್ತು. ಅದಕ್ಕೆ ನಮ್ಮ ಫಾದರು ಎಸ್ ಕೆ ಪಾಟೀಲ್ರನ್ನ ಬಿಜಾಪುರ ಕರ್ಕೊಂಡ್ ಬರ್ಬೇಕನ್ನುವಂಥ ಪ್ರಯತ್ನಗಳು ನಡೀತಾ ಇದ್ವು. ಅವಾಗ ನಾನು ಸಣ್ಣ ಅಡ್ಡಾಡ್ತಾ ಇದ್ದಾಗ ತಿಳ್ಕೊಂಡೆ. ಇದು ಈ ರೀತಿ ಜಾರ್ಜ್ ಫರ್ನಾಂಡಿಸ್. ಅದೇ ರೀತಿ ಚಿಕ್ಕಮಗಳೂರು ಇಲೆಕ್ಷನ್ನಲ್ಲಿ ಅವರು ಎಮರ್ಜೆನ್ಸಿ ಮುಜಾಫುರ್ ಜೈಲಿನಲ್ಲಿ ಚುನಾವಣೆ ಗೆದ್ದಿದ್ದು, ಇವೆಲ್ಲ ಅವ್ರ ದಂತ ಕಥೆಗಳನ್ನು ನಾವು ಕೇಳಿದ್ವಿ. ಅದಾದ್ಮೇಲೆ ನಮಗೆ ಅವ್ರಿಗೆ ಸಂಬಂಧ ಬಂದಿದ್ದೆ ಹೇಗಂದ್ರೆ, ನಮ್ಮ ಪಾರ್ಟಿ ಗೊತ್ತಲ್ಲ, ಜನತಾ ಪಾರ್ಟಿ ಇದು ಮೊದಲು ಕೂಡ್ತೀವಿ, ಆಮೇಲೆ ಒಡೆಯಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಒಡೆದು ಮತ್ತೆ ಕೂಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಿಂಗೆ ಒಡೆಯೋದು ಕೂಡೋದು ಈ ಗದ್ದಲಗಳೊಳಗೆ ನಮ್ಮ ಪಾರ್ಟಿ ಒಡೆದು ಒಡೆದು ನಾವು ಮನೇಲಿ ಕೂತ್ಕೊಂಡಿದ್ದೀವಿ. ಭಾಳ ಮಂದಿ ಕಾಂಗ್ರೆಸ್ಸು, BJP, JDS ಹೋದ್ರು. ನಾವು ಮನ್ಯಾಗ ಕೂತ್ಕೊಂಡಾಗ ನಮ್ಗೆ ಜಾರ್ಜ್ ಫರ್ನಾಂಡಿಸ್ ಅವ್ರು ಕರ್ಯಾಕ ಕಳ್ಸಿದ್ರು ನಮ್ಮನ್ನು.
ಎಲ್ಲಿ ಅವ್ರು ಡಿಫೆನ್ಸ್ ಮಿನಿಸ್ಟರ್ ಇದ್ರು, ಹೋದ್ವಿ. ಹಿಂಗೆ ನೀವು ಪಾರ್ಟಿ ಬರ್ರಿ, ನಾವು ಬರ್ತೀವಿ, ರಕ್ಷಣಾ ಮಂತ್ರಿಗಳು ನಮ್ಮನ್ನು ರಕ್ಷಣೆ ಮಾಡ್ತಾರೆ, ಬರ್ತೀವಿ ಅಂದ್ವಿ. ಏ ನಾ ರಕ್ಷಣೆ ಮಾಡ್ತೇನೆ, ನೀವು ಬರ್ರಿ ಅಂತೇಳಿ ಅವ್ರ ಜೊತೆ ಸಂಬಂಧ ಶುರು ಆಯ್ತು. ಅವ್ರ ಸಂಬಂಧ ಶುರು ಆದಾಗ ಅವು ಎರಡೂ ಪಾರ್ಟಿ ಹೆಗಡೆ ಹೇಳಪ್ಪ, ಎಲ್ಲ ಪಾರ್ಟಿ ಕೂಡೋನು ಅಂತ ಒಂದು ಹೇಳಿದ್ದು ನನ್ನ ಮುಂದೆ ನೆನಪಿದೆ. ಅವ್ರ ಆಫೀಸ್ಗೆ ಹೋಗಿದ್ದೆ. ಮುಂದೆ ಎರಡು ಮೂರು ವಿಷಯಗಳು ಹೇಳ್ತೇನೆ. ಒಮ್ಮೆ ಬಿಜಾಪುರ್ನಲ್ಲಿ ಭೀಮಾ ನದಿ ಫ್ಲಡ್ ಬಂತು. ಫ್ಲಡ್ ಬಂದಾಗ ಎಲ್ಲ ಹಳ್ಳಿಗಳಲ್ಲಿ ಕಷ್ಟ ಆದಾಗ ಜಾರ್ಜ್ ಫರ್ನಾಂಡಿಸ್ ಅವ್ರನ್ನ ಕರೆದು ಕೂಡ ಬಂದ್ರಲ್ಲಿ ಬಂದು ಚಕಡಿಯಲ್ಲಿ ತಗೊಂಡು ಒಂದು ಹಳ್ಳಿಗೆ ಹೋದ್ರು. ಇದು ಜಾರ್ಜ್ ಫರ್ನಾಂಡಿಸ್. ಜಾರ್ಜ್ ಫರ್ನಾಂಡಿಸ್ ಅಂದ್ರೆ ಹೋರಾಟ. ಹೋದ್ವಿ ಅವ್ರ ಜೊತೆ ಚಕಡಿಯಲ್ಲಿ ಹೋಗಿ ಎಲ್ಲ ನೋಡ್ಕೊಂಡ್ ಬಂದ್ವಿ. ಅದಾದ್ಮೇಲೆ ಬೆಳಗಾಮಿಗೆ ಬಂದಿದ್ವಿ. ಬೆಳಗಾಂದಲ್ಲಿ ಅವರು ಅಲ್ಲಿ ಬೆಳಗಾಂದಲ್ಲಿ ಇದ್ದಾಗ ಅಲ್ಲಿ ಒಬ್ಬ ರೈತ ನಾಯಕ, ರೈತ ಒಬ್ಬ ಇವ ನೇಕಾರ ಕಾರ್ಮಿಕ ಒಬ್ಬ ಹುರುಳು ಹಾಕೊಂಡಿದ್ದ. ಸೊ ಅವನ ಮನೆಗೆ ಹೋದ್ವಿ. ಹೋದ್ರು ಬಂದ್ರು, ಅವ್ರ ಮನೆಗೆ ಬಂದು ಕೂಡ ಹೋದ್ ನೋಡ್ತಾ ಇದ್ವಿ. ಇಮಿಡಿಯೇಟ್ಲಿ ಎಲ್ಲ ಪೇಪರ್ ತಯಾರು ಮಾಡಿಕೊಂಡು ಅವ್ರ ಸುದೈವದಿಂದ ಧಾರವಾಡದಲ್ಲಿ ಕಾನ್ವೊಕೇಶನ್ ಆಗ್ತಾ ಇತ್ತು. ಆ ಕಾನ್ವೊಕೇಶನ್ಗೆ ಗವರ್ನರ್ ಬಂದಿದ್ರು. ಸೀದಾ ಗವರ್ನರ್ ರಿಪ್ರೆಸೆಂಟೇಷನ್ ಕೂಡ ಜಾರ್ಜ್ ಫರ್ನಾಂಡಿಸ್ ಹೊರಟ್ರೆ. ಇದು ಹೋರಾಟ ಜಾರ್ಜ್ ಫರ್ನಾಂಡಿಸ್.
ಒಂದು ಸಂತೋಷದ ಸಮಾರಂಭವನ್ನು ಇವತ್ತು ನಾವೆಲ್ಲ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ಹುಟ್ಟು ಎಷ್ಟು ಆಕಸ್ಮಿಕೋ ಸಾವು ಅಷ್ಟೇ ನಿಶ್ಚಿತ. ಈ ಹುಟ್ಟು ಮತ್ತು ಸಾವಿನ ಮಧ್ಯೆ ಮನುಷ್ಯ ಅನೇಕ ಗುರುತುಗಳನ್ನು ಬಿಟ್ಟು ಹೋಗ್ತಾನೆ. ಆ ಗುರುತು ಬಿಟ್ಟು ಹೋಗಿರ್ತಕ್ಕಂಥ ವ್ಯಕ್ತಿತ್ವ ನನ್ನ ಕಣ್ಣೆದುರಿಗೆ ನಾನು ನೋಡಿದ್ದು ಜಾರ್ಜ್ ಫರ್ನಾಂಡಿಸ್ ಸಾಹೇಬರದು ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂಥೇಳಿ ನಾನು ಹೇಳಬೇಕಾಗ್ತದೆ. ಪ್ರಾಯಶಃ ಅವ್ರ ಜೀವನ ಉದ್ದಕ್ಕೂ ನೂರಾರು ಸಾವಿರಾರು ಲಕ್ಷಾವಧಿ ಜನರ ಪ್ರೇರಣೆ ಶಕ್ತಿಯಾಗಿದ್ದರು ಅವರು. ಯಾಕೆಂದರೆ ನಾನು ಭಾಳ ಚಿಕ್ಕವನಿದ್ದಾಗ ದಿವಂಗತ ರಾಮಕೃಷ್ಣ ಹೆಗಡೆ ಅವರು ನನ್ನನ್ನು ಒಂದು ವಿಧಾನಸಭೆ ಚುನಾವಣೆಗೆ ನಿಲ್ಲಿಸಬೇಕು ಅಂಥೇಳಿ ಆದೇಶ ಮಾಡಿದಾಗ ಆ ಕಾಲದಲ್ಲಿ ಬಹಳ ಕಷ್ಟದ ಕಾಲ ಇತ್ತು. ನನಗಿನ್ನೂ ಜ್ಞಾಪಕ್ಕಿದೆ, ಹೆಗ್ಡೆಯವರ ನೇತೃತ್ವದಲ್ಲಿ ಆ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ವಿ ಜನತಾದಳದ ಚಿಹ್ನೆ ಮೇಲೆ. ಆ ಸಂದರ್ಭದಲ್ಲಿ ಚುನಾವಣೆಗೆ ದುಡ್ಡು ಕೂಡ ಇರಲಿಲ್ಲ ನಮ್ಮಲ್ಲಿ. ಕೇವಲ 30-32 ಜನ ಸದಸ್ಯ ಶಾಸಕರಿದ್ದರು. ಆ ಸಂದರ್ಭದಲ್ಲಿ ಚುನಾವಣೆ ಮಾಡಬೇಕಾದ್ರೆ ಎಲ್ಲ ಶಾಸಕರ ಕಡೆಯಿಂದ ವಂತಿಗೆಯನ್ನು ಎತ್ತಿ ನನ್ನ ಚುನಾವಣೆಗೆ ಒಂದು ಪ್ರೇರಣೆ ಶಕ್ತಿಯಾಗಿ ರಾಮಕೃಷ್ಣ ಹೆಗಡೆ ಸಾಹೇಬರು, ಜಗದೀಶ್ ಪಟೇಲ್ ಸಾಹೇಬರು ನಿಲ್ಲಿಸಿದರು. ಆದರೆ ಅದೇ ಸಂದರ್ಭದಲ್ಲಿ ನನಗೆ ಮೊದಲನೇ ಬಾರಿಗೆ ಜಾರ್ಜ್ ಫರ್ನಾಂಡಿಸ್ ಸಾಹೇಬರು ಪರಿಚಯ ಆಯಿತು. ಆಕಸ್ಮಿಕವಾಗಿ ಆ ಬೈ ಎಲೆಕ್ಷನ್ನಲ್ಲಿ 91ರಲ್ಲಿ ಅವರು ಈ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದರು. ನಾನು ಅವರನ್ನು ನೋಡಿದ್ದಿಲ್ಲ, ಆದರೆ ತಿಳ್ಕೊಂಡಿದ್ದೆ.
ನನ್ನ ಪ್ರಚಾರ ಮಾಡಿ ಹೋಗೋಕ್ಕಿಂತಲೂ ಪೂರ್ವದಲ್ಲಿ ಒಂದು ಘಟನೆ ಆಗ್ತದೆ. ಅವ್ರು ಬಂದಾಗ ದಿವಂಗತ ಬಂಗಾರಪ್ಪ ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದರು, ಖರ್ಗೆ ಅವರಿದ್ದರು, ಧರಮ್ ಸಿಂಗ್ ಅವರಿದ್ದರು, ಕೆ.ಎಚ್. ಪಟೇಲ್ ಇದ್ದರು, ಎಲ್ಲರೂ ಇದ್ದರು. ಆದರೆ ಅವ್ರು ಬಂದಾಗ ಒಂದು IB ಕೂಡ ಕೊಡ್ತಕ್ಕಂಥ ಸೌಜನ್ಯತೆ ಇಲ್ಲಿನ ಸರ್ಕಾರ ತೋರಿಸ್ಲಿಲ್ಲ. ನಾನು ನನ್ನ ಮನೆಗೆ ಹೋಗಿ ಜಳಕ ಮಾಡೋಣ ಸರ್ ಅಂತ ಹೇಳಿದೆ. ನಾನು ಬೆಳಿಗ್ಗೆ 8:30ಗೆ ಬಂದಿದ್ದರು ಅವರು. ನನಗೊಂದು ಮಾತು ಹೇಳಿದರು, ನಾನು ನಿನ್ನ ಮನೆಗೆ ಬರಬೇಕಾಗಿದ್ದು ಬರೀ ಜಳಕ ಮಾಡಲಿಕ್ಕೆ, ಈ IBಯಲ್ಲಿ ಎಂಪ್ಲಾಯೀಸ್ ಎಲ್ಲಿ ಜಳಕ ಮಾಡ್ತಾರೆ ಅಂತ ಹೇಳಿದ್ರು. IB ಹಿಂಗೆ ಮಾಡ್ತಾರೆ ಸರ್, ನೇರವಾಗಿ ಅಲ್ಲಿ ಹೋಗಿ ಜಳಕ ಮಾಡಿ ನಡಿ ನೀನು ಪ್ರಚಾರಕ್ಕೆ ಹೋಗೋಣ ಅಂತ ಹೇಳಿದರು. ಅವತ್ತು ನನಗೆ ಇಷ್ಟು ನೋವಾಯಿತು. ಇಂಥ ಒಬ್ಬ ವ್ಯಕ್ತಿತ್ವದ ವ್ಯಕ್ತಿ ಇಷ್ಟು ಸಂದರ್ಭಕ್ಕನುಸಾರವಾಗಿ ತಾವು ವಾಲ್ತಾರೆ ಅಥವಾ ಒಲಿತಾರೆ ಅಂತಕ್ಕಂಥದ್ದು ಅವತ್ತು ನಾನು ಅವ್ರನ್ನ ನೋಡಿ ಕಲ್ತ್ಕೊಂಡೆ. ಕೊನೆಗೆ ನಾನು ಪ್ರಚಾರ ಮಾಡಿ ಹೋಗುವಾಗ ನನಗೆ ಆಶ್ಚರ್ಯ ಅನ್ನಿಸ್ತು. 20,000 ರೂಪಾಯಿ ನನಗೆ ಕೊಟ್ಟು ಹೋದರು, ಮತ್ತು ಹೇಳಿ ಹೋದರು ನನಗೆ, ನೀನು ಚುನಾವಣೆ ಗೆಲ್ತೀಯೋ ಸೋಲ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ಚುನಾವಣೆ ಮಾತ್ರ ಹಣಾಹಣಿ ಇದೆ, ಆದರೆ ನಿನಗೆ ಇನ್ನೂ ಸಹಾಯ ಬೇಕಾದರೆ ನಾನು ಇನ್ನೊಂದು ಸರ್ತಿ ಬರ್ತೀನಿ ಅಂತ ಹೇಳಿದರು. ನಾನು ಇವರೇನು ಬರ್ತಾರೆ, ಇವರಿನ್ನ ದೆಹಲಿಗೆ ಹೋಗ್ತಕ್ಕಂಥವ್ರು, ಬಿಹಾರಕ್ಕೆ ಹೋಗ್ತಕ್ಕವ್ರು ಅಂತ ಹೇಳಿ ಭಾವಿಸಿದೆ ನಾನು. ಇನ್ನೂ ಚುನಾವಣೆ 3 ದಿವಸ ಇತ್ತು, ಪುನಃ ಮತ್ತೆ ಬಂದು ನಾನು ಪ್ರಚಾರ ಮಾಡಿ ಮತ್ತೆ 20,000 ರೂಪಾಯಿ ಕೊಟ್ಟು ಹೋದ್ರು. ನನಗೆ ಇವತ್ತಿಗೂ ಜ್ಞಾಪಕಕ್ಕಿದೆ. ಇವತ್ತು ನಾನೇನಾದರೂ ಈ ರಾಜಕೀಯದಲ್ಲಿ ಒಂದು ಪ್ರೇರಣೆ ಶಕ್ತಿ ಪಡ್ಕೊಂಡಿದ್ರೆ ಅದಕ್ಕೆ ದಿವಂಗತ ಜಾರ್ಜ್ ಫರ್ನಾಂಡಿಸ್ ಸಾಹೇಬರ ಮಾರ್ಗದರ್ಶನ, ರಾಮಕೃಷ್ಣ ಹೆಗಡೆ ಅವರ ಪ್ರೇರಣೆ, ಜೆ.ಎಚ್. ಪಟೇಲ್ರ ಪ್ರೇರಣೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇಂಥ ನಾಯಕರನ್ನು ಕಳ್ಕೊಂಡಿರ್ತಕ್ಕಂಥ ನನ್ನಂಥ ಅನೇಕ ಜನ ಇವತ್ತು ಅವರನ್ನು ನೆನೀತಾ ಇದ್ದಾರೆ. ಇವತ್ತು ಅವ್ರನ್ನ ನೆನೆದು ಅವರ ದಿಸೆಯಲ್ಲಿ ದಿಕ್ಕಿನಲ್ಲಿ ನಾವು ಹೋಗ್ತೀವೋ ಇಲ್ಲೋ ನನಗಂತೂ ಕಷ್ಟದ ಸಂಗತಿ. ಆದರೂ ಕೂಡ ಇವತ್ತು ಅವರನ್ನು ನೆನೀತಕ್ಕಂಥ ಕೆಲಸ ಇವತ್ತು ಜಾರ್ಜ್ ಫರ್ನಾಂಡಿಸ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಮುನಿರತ್ನ ನಾಯ್ಡು ಅವರು ಮತ್ತು ಬಾಲ್ ಸೂರಿ ಅವರು ಮಾಡಿದ್ದಾರೆ. ನಾನು ಒಂದು ಮಾತನ್ನು ಹೇಳಬಲ್ಲೆ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದಿರಲಿಕ್ಕಿಲ್ಲ, ವೆಂಕಟಾಚಲ ಸಾಹೇಬರು ವಯಸ್ಸಿನ ವಯೋನಿಮಿತ್ತದ ಕಾರಣ ಬಂದಿರಲಿಕ್ಕಿಲ್ಲ. ಅವರೆಲ್ಲರ ಮಾರ್ಗದರ್ಶನ ನಮಗಿದ್ದೇ ಇರ್ತದೆ. ಭವಿಷ್ಯದ ದಿನಗಳಲ್ಲಿ ಈ ಸಂಸ್ಥೆ ಜಾರ್ಜ್ ಫರ್ನಾಂಡಿಸ್ ಅವರ ಹೆಸರಿನಲ್ಲಿ ಏನು ಕನಸು ಹೊತ್ತಿದೆ, ಆ ಕನಸನ್ನು ನನಸಾಗಿ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅನ್ನತಕ್ಕಂಥ ಮಾತನ್ನು ನಾನು BR Patil ತಮಗೆ ಕೊಡ್ತಾ, ಜೊತೆಗೆ ರಾಜ್ಯ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸ.
ಒಬ್ಬ ಲೋಹಿಯಾವಾದಿಯಾಗಿ ರಾಜಕಾರಣಕ್ಕೆ ಬಂದ ಕಾರಣಕ್ಕಾಗಿ ಆ ಲೋಹಿಯಾ ಹೆಸರ ಮೇಲೆ ಒಂದು ಭವನವನ್ನು, ಒಂದು ನಮ್ಮ ಚಟುವಟಿಕೆ, ಒಂದು ಕೆಲಸವನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಇಬ್ಬರು ಹಿರಿಯರಿಗೆ ನಾನು ನಿಮ್ಮೆಲ್ಲರ ವತಿಯಿಂದ ಶುಭ ಹಾರೈಕೆ ಹೇಳಿ, ಅವರ ಮಾರ್ಗದರ್ಶನ, ಅವರ ಆದರ್ಶ, ಅವರ ತತ್ವ ಸಿದ್ಧಾಂತ ನಾವು ನೀವೆಲ್ಲ ಕೂಡ ಮುಂದುವರ್ಸ್ಕೊಂಡು ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.